Welcome to Grace Kitchen. ಇವತ್ತು ನಾನು ಬಾಳೆಹಣ್ಣಿನ ಸಿಹಿ bonda ಮಾಡ್ತಾ ಇದ್ದೀನಿ. ಇದು ಹೇಗೆ ಮಾಡೋದು ನೋಡೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಬಾಳೆಹಣ್ಣು, ಪಚ್ಚಬಾಳೆಹಣ್ಣು ಎರಡು, ಕಾಯಿ ತುರಿ ಸ್ವಲ್ಪ, ಬೆಲ್ಲ ಸ್ವಲ್ಪ, ಉಪ್ಪು, ಮೈದಾ, ಅಡುಗೆ ಸೋಡಾ, ನೀರು, ಚಿರೋಟಿ ರವೆ, ಅಕ್ಕಿ ಹಿಟ್ಟು. ಮೊದಲಿಗೆ ಬಾಳೆಹಣ್ಣನ್ನು ಸಿಪ್ಪೆ ಸುಲಿದು ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಇದನ್ನು ಸಣ್ಣ ಪೇಸ್ಟ್ ಮಾಡಬೇಕು. ಬಾಳೆಹಣ್ಣು ಮತ್ತು ಬೆಲ್ಲ, ಬೆಲ್ಲನೂ ಹಾಕ್ಕೋಬೇಕು. ಇದನ್ನು ಸಣ್ಣಕ್ಕೆ ನೀರು ಹಾಕ್ದಂಗೆ ಪೇಸ್ಟ್ ಮಾಡ್ಕೋಬೇಕು. ಬಾಳೆಹಣ್ಣು ಮತ್ತು ಬೆಲ್ಲನ ಇತ್ತ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮೈದಾ ಹಿಟ್ಟು ಒಂದು ಬೌಲು ಹಾಕ್ಕೋಬೇಕು. ಚಿರೋಟಿ ರವೆ ಒಂದು ಅರ್ಧ ಬೌಲು, ಅಕ್ಕಿ ಹಿಟ್ಟು ಒಂದು ಅರ್ಧ ಬೌಲು ಹಾಕ್ಕೊಂಡು ಅದ್ರ ಜೊತೆಗೆ ತುರಿದ ಕಾಯಿ ತುರಿ ಸ್ವಲ್ಪ, ಉಪ್ಪು ರುಚಿಗೆ ಸ್ವಲ್ಪ ಚಿಟಿಕೆ ಹಾಕ್ಬೇಕು, ಯಾಕಂದರೆ ಸ್ವೀಟಿಗೆ ಸ್ವಲ್ಪ ಸಿಹಿ ಉಪ್ಪಿರಬೇಕು. ಸ್ವಲ್ಪ ಉಪ್ಪು, ಅಡಿಗೆ ಸೋಡಾ ಒಂದು ಚಿಟಿಕೆ ಅಡಿಗೆ ಸೋಡಾ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನಾವು ಹಾಕ್ಕೋಬೇಕು. ಮತ್ತು ಇದು ಇಡ್ಲಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರಬೇಕು. ನೀರು ಸೇರಿಸ್ತಾ ಇದ್ದೀನಿ ಈಗ. ಸೊ ಸ್ವಲ್ಪನೇ ಸೇರಿಸ್ಕೋಬೇಕು. ಮತ್ತೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ ನೀರು. ಈ ರೀತಿ ಎಲ್ಲನೂ ಎಲ್ಲ ಹಿಟ್ಟನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡು ಹೀಗೆ ಇಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಇಡ್ಲಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ. ಬಾಳೆಹಣ್ಣಿನ ಸಿಹಿ bonda ಕರಿಯೋಕ್ಕೆ ಈಗ ಎಣ್ಣೆನ ಸ್ಟವ್ ಮೇಲೆ ಇಟ್ಟಿದ್ದೀನಿ ಬಾಣಲಿಲಿ. ಎಣ್ಣೆ ಕಾದಿದ್ದಿ ಅಂತ ಟೆಸ್ಟ್ ಮಾಡೋಣ. ಎಣ್ಣೆ ಕಾಯ್ತಾ ಇದೆ. ಇಷ್ಟು ಕಾದರೆ ಸಾಕು. ನಾವೊಂದು ಸಣ್ಣ ಸ್ಪೂನಲ್ಲಿ ಒಂದೊಂದು ಸ್ವಲ್ಪ ಈ ರೀತಿ ಬಿಡಬೇಕು ಎಣ್ಣೆಯಲ್ಲಿ.
ಈಗ ಫ್ಲೇಮನ್ನು ಸ್ವಲ್ಪ ಉರಿ ಕಮ್ಮಿ ಮಾಡ್ಕೊಳ್ಳೋಣ. ತಕ್ಷಣ ಇದನ್ನ ತಿರುಗಿಸ್ಬಾರ್ದು, ಸ್ವಲ್ಪ ಅದು ಬೆಂದ ಮೇಲೆ ನಿಧಾನಕ್ಕೆ ತಿರುಗಿಸ್ಬೇಕು. ಬಾಳೆಹಣ್ಣಿನ ಸಿಹಿ ಬೋಂಡನ ಶಾಲೆಯಿಂದ ಬಂದ ಶಾಲಾ ಕಾಲೇಜ್ ಮಕ್ಕಳು ಮತ್ತು ಡ್ಯೂಟಿಯಿಂದ ಬಂದ ಉದ್ಯೋಗಿಗಳಿಗೆ ಇದು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಕೊಡ್ಬೋದು. ಹಾಗೆ ಮನೇಲಿ ಹಿರಿಯವರು ಸಹ ಇದನ್ನ ತಿನ್ಬೋದು. ಯಾಕೆಂದ್ರೆ ಇದರಲ್ಲಿ ಬೆಲ್ಲ ಹಾಕಿರೋದ್ರಿಂದ ಇದು ಆರೋಗ್ಯಕ್ಕೆ ಒಳ್ಳೇದು. ಮತ್ತೆ ಇದು ತುಂಬಾ ಸಿಹಿ ಇರಲ್ಲ, ಮೈಲ್ಡಾಗಿ ಸಿಹಿಯಾಗಿರುತ್ತೆ. ಇದು ತಿನ್ನಕ್ಕೆ ತುಂಬಾ ರುಚಿ ಇರುತ್ತೆ. ಮತ್ತೆ ಇದನ್ನು ಯಾವುದನ್ನು ಸೈಡು ಚಟ್ನಿ ಏನೂ ಬೇಡ ಇದಕ್ಕೆ, ಹಾಗೇನೆ ತಿನ್ಬೋದು. ಇಷ್ಟು ಬ್ರೌನ್ ಆದ್ರೆ ಸಾಕು. ಇದನ್ನ ನಾವು ಬೇರೆ ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿಬಿಡೋಣ. ಈಗ ಬಿಸಿ ಬಿಸಿ ಬಾಳೆಹಣ್ಣಿನ bonda ತಯಾರಿ ಆಯ್ತು. ಇದು ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗ್ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Health is wealth.